ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome to my YouTube channel RVK ಸ್ಟುಡಿಯೋಸ್ಗೆ ಸ್ವಾಗತ ಸುಸ್ವಾಗತ. ನಾನಿವತ್ತು ಮಾತಾಡೋದಕ್ಕೆ ಅಂತ ಬಂದಿರತಕ್ಕಂಥ ಟಾಪಿಕ್ ಏನಪ್ಪಾ ಅಂತಂದ್ರೆ, ಈ ವಾರ ಮನೆಗೆ ಹೋಗ್ತಾ ಇರ್ತಕ್ಕಂಥ ಕಂಟೆಸ್ಟೆಂಟ್ ಯಾರಾಗಿರಬಹುದು, ಅದಾದ ನಂತರ ಮತ್ತೆ ನಿನ್ನೆ ವಾರದ ಕತೆ ಕಿಚ್ಚನ ಜೊತೆ ಆ ಒಂದು ಕಾರ್ಯಕ್ರಮದಲ್ಲಿ ಕಿಚ್ಚ ಸುದೀಪ್ ಸರ್ ಯಾರ್ಯಾರಿಗೆಲ್ಲ ಬೆಂಡೆತ್ತಿದ್ರು, ಯಾರಿಗೆಲ್ಲ ವಾರ್ನ್ ಮಾಡಿದ್ರು, ಯಾರ ವಿಷಯನ ನೋಡ್ಬಿಟ್ಟು ನೀವು ಬದಲಾಗಬೇಕು ಅಂತ ಹೇಳಿದ್ರು, ಅದಾದ್ಮೇಲೆ ಯಾರನ್ನ ನೋಡ್ಬಿಟ್ಟು ಶಾಕ್ ಆದ್ರು, ಯಾರನ್ನ ಅಪ್ರಿಷಿಯೇಟ್ ಮಾಡಿದ್ರು, ಈ ಒಂದಷ್ಟು ಮಾಹಿತಿಗಳ ಜೊತೆ ಇವತ್ತು ಬಂದಿದ್ದೀನಿ ಅದು ಈ ವಿಡಿಯೋ ಮೂಲಕ. ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಫಸ್ಟ್ ಟೈಮ್ ಬಂದಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನನ್ನ ನೋಟಿಫಿಕೇಶನ್ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಯಾಕೆ ಅಂದ್ರೆ ನಾನು ನೆಕ್ಸ್ಟ್ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದಾಗ ನಿಮಗೆ ಟಣ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದಕ್ಕೋಸ್ಕರ. ಬನ್ನಿ ಹಾಗಾದ್ರೆ ತಡ ಮಾಡೋದಕ್ಕೆ ವಿಡಿಯೋ ಶುರು ಮಾಡೋಣ. ಮೊದಲನೇದಾಗಿ ಯಾರಿಂದ ಶುರು ಮಾಡೋಣ ಅಂತಂದ್ರೆ ನಮ್ಮ ಚೈತ್ರಾ ಕುಂದಾಪುರ ಅವರಿಂದ ಶುರು ಮಾಡೋಣ. ಏನಪ್ಪ ಮ್ಯಾಟ್ರು ಚೈತ್ರಾ ಕುಂದಾಪುರ ಅವ್ರದ್ದು? ಚೈತ್ರಾ ಕುಂದಾಪುರ ಅವರು ಅಂದಮೇಲೆ ಬಿಗ್ ಬಾಸ್ ಮನೆಗೆ ಬಂದ ಮೇಲೆ, ಸುದೀಪ್ ಸರ್ ಬಂದ ಮೇಲೆ ಗ್ಯಾರಂಟಿ ಬೈಸ್ಕೊಂಡಿರ್ತಾರೆ. ಅದು ಈ ವಾರ ಸುಳ್ಳಾಗಿದೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಸುದೀಪ್ ಸರ್ ಹತ್ರ ಚೈತ್ರಾ ಕುಂದಾಪುರ ಅವರು ಯಾವಾಗ್ಲೂ ಬೈಸ್ಕೋತಾ ಇದ್ರು. ಆದ್ರೆ ಈ ಸಲ ಬೈಸ್ಕೊಂಡಿಲ್ಲ, ಅಪ್ರಿಸಿಯೇಷನ್ ತಗೊಂಡಿದ್ದಾರೆ, ಅವರಿಂದ ಒಳ್ಳೆ ಮೆಚ್ಚುಗೆ ಪಡ್ಕೊಂಡಿದ್ದಾರೆ. ನಾನು ಇದಕ್ಕೆ ಮುಂಚೆ ಒಂದು ರೀಲ್ಸ್ ಮಾಡಿ ಹೇಳಿದ್ದೆ ನನ್ನ ಇನ್ಸ್ಟಾಗ್ರಾಮ್ ಐಡಿಲಿ, ಯಾರೆಲ್ಲ ನೋಡಿಲ್ಲ ಹೋಗ್ಬಿಟ್ಟು ನೋಡಿ, ರಘುವರ್ಯ ಕೆ ಅಂತೇಳಿ ನನ್ನ ಐಡಿ. ಅಲ್ಲಿ ಒಂದು ವಿಡಿಯೋ ಮಾಡಿದ್ದೆ, ಚೈತ್ರಾ ಕುಂದಾಪುರ ಅವರು ಬದಲಾಗಿದ್ದಾರೆ, ಹಾಗಾಗಿ ಅವರಿಗೆ ಉತ್ತಮ ಕೊಟ್ಟಿದ್ದು ನಾನು ಖುಷಿ ಕೊಟ್ಟಿದೆ ಅಂತ ಹೇಳಿದ್ದೆ. ಆ ಒಂದಷ್ಟು ಪಾಯಿಂಟ್ಗಳ ಬಗ್ಗೆನೇ ಸುದೀಪ್ ಸರ್ ಮಾತನಾಡಿದ್ದಾರೆ. ಸೊ ಅವರು ಉತ್ತಮ ಆಗಿ ಬದಲಾಗಿರೋದು, ಅಲ್ಲಿರ್ತಕ್ಕಂಥ ಬೇರೆ ಕಂಟೆಸ್ಟೆಂಟ್ಸ್ಗಳೆಲ್ಲ ಸೇರಿ ಚೈತ್ರಾ ಕುಂದಾಪುರ ಅವ್ರನ್ನ ಉತ್ತಮ ಅಂತ ಚೂಸ್ ಮಾಡಿದ್ದು ನನಗೆ ಖುಷಿ ಕೊಟ್ಟಿದೆ. ಅದು ಈ ವಾರ ಅವ್ರು ಬದಲಾಗಿದ್ದಾರೆ ಅನ್ನೋ ಒಂದು ಮಾತನ್ನ ನಾನು ಹೇಳಿದ್ದೆ. ಸೊ ಅದನ್ನೇ ಸುದೀಪ್ ಸರ್ ಕೂಡ ಮಾತನಾಡಿದ್ದಾರೆ, ಶಾಕ್ ಆಗಿದ್ದಾರೆ ಅವರು, ತುಂಬಾ ಖುಷಿಯಾದ್ರು ಕೂಡ ಅವರು ಬದಲಾಗಿರೋ ಬಗ್ಗೆ. ಸೊ ಅದೇ ರೀತಿ ಅವ್ರು ಬದಲಾದ್ರು ಅಂದ್ರೆ ಕೊನೆ ಟೈಮಲ್ಲಿ ಒಳ್ಳೆ ಪೈಪೋಟಿ ಇರುತ್ತೆ ಕಣ್ರಿ ನೋಡೋದಕ್ಕೆ ಬಿಗ್ ಬಾಸ್ನ ಅಂತ ಹೇಳಕ್ ಇಷ್ಟಪಡ್ತೀನಿ. ಅದಾದ ನಂತರ ನಾನು ನೆಕ್ಸ್ಟ್ ಮಾತಾಡೋದಕ್ಕೆ ಅಂತ ಬರ್ತಾ ಇರೋದು ಧನ್ರಾಜ್ ಅವರ ಬಗ್ಗೆ. ನನಗೆ ಯಾಕೋ ಅಕ್ಕಪಕ್ಕ ಇರುವಂತ ಒಂದು ಮೈಂಡ್ ಸೆಟ್ನ ನೋಡಿದ್ರೆ, ಒಂದಷ್ಟು ಫಾಲೋಯಿಂಗ್ಸ್ನ ನೋಡಿದ್ರೆ, ಒಂದಷ್ಟು ಕ್ಯಾರೆಕ್ಟರ್ಸ್ನ ನೋಡಿದ್ರೆ ನನಗೆ ಡೌಟ್ ಬರ್ತಾ ಇರೋದೇನೆಂದ್ರೆ, ಬಹುಶಃ ಧನ್ರಾಜ್ ಅವರು ಮನೆಗೆ ಹೋಗೋ ಸಾಧ್ಯತೆ ಇದೆನಾ ಅಂತ ನನಗೆ ಮ್ಯಾಕ್ಸಿಮಮ್ ಅನಿಸ್ತಾ ಇದೆ. ಬಟ್ ಅವ್ರು ಹೋಗಬಾರ್ದು. ಯಾಕೆ ಅಂತಂದ್ರೆ ಆ ಒಂದು ಒಳ್ಳೆ ವ್ಯಕ್ತಿತ್ವ, ಆ ಒಂದು ಒಳ್ಳೆ ಮುಗ್ಧತೆ, ಆ ಒಂದು ಒಳ್ಳೆ ಸೆನ್ಸ್ ಆಫ್ ಹ್ಯೂಮರ್ ಎಲ್ಲ ನಾನು ಇವತ್ತಿಗೂ ಬಿಗ್ ಬಾಸ್ ಮನೆಯಲ್ಲಿ, ಈ ಸಲ ಬಿಗ್ ಬಾಸ್ ಮನೆಯಲ್ಲಿ ಒಂದು ಎಂಟರ್ಟೈನ್ಮೆಂಟ್ ಅಂತ ಸಿಕ್ಕಿದ್ದೇ ಆದ್ರೂ ನಾನು ನೋಡಿದ್ದು ಅದು ನಮ್ಮ ಹನುಮಂತು ಅವರು ಮತ್ತೆ ನಮ್ಮ ಧನರಾಜ್ ಅವ್ರ ಜೊತೆಗೂಡಿದಾಗ ಅವರಿಬ್ಬರ ಒಂದು ಕನ್ವರ್ಸೇಷನ್ ನೋಡೋಕೆ ನಾನು ಹಿಂಗೆ ಕೂತಿರ್ತೀನಿ, ಅಷ್ಟು ಚೆನ್ನಾಗಿ ಮಾತಾಡ್ತಾರೆ. ಸೊ ಹಾಗಾಗಿ ದಯವಿಟ್ಟು ಧನರಾಜ್ ಅವರು ಸೇಫ್ ಆಗಲಿ ಅಂತ ನಾನು ಬೇಡ್ಕೋತೀನಿ. ನನ್ನಷ್ಟೇ ನೀವು ಬೇಡ್ಕೊಂತಿದ್ರೆ ಅದನ್ನ ಕಮೆಂಟ್ ಮೂಲಕ ತಿಳಿಸಿ. ಅದಾದ ನಂತರ ನಾನು ಮಾತಾಡೋದಕ್ಕೆ ಅಂತ ಬರ್ತಾ ಇರೋದು ಮೋಕ್ಷಿತಾ ಅವರ ಬಗ್ಗೆ. ನಾನು ಮೋಕ್ಷಿತಾ ಅವ್ರ ಬಗ್ಗೆ ಮುಂಚೆನೇ ಹೇಳಿದ್ದೆ, ಅವ್ರನ್ನ ನೀಟಾಗಿ ಫೋಕಸ್ ಮಾಡ್ತಾ ಇಲ್ಲ, ಮುಂಚೆ ಇದ್ದಂಥ ಒಂದು ಫೋಕಸ್ಡಾಗಿ ಅವ್ರನ್ನ ತೋರಿಸ್ತಾ ಇಲ್ಲ ಅಂತ. ಸೊ ಅದನ್ನ ಈ ವಾರ ಕೂಡ ಪ್ರೂವ್ ಮಾಡಿದ್ದಾರೆ. ಬೇಕಾದ್ರೆ ನೀವು ಇಡೀ ಎಪಿಸೋಡ್ನ ಪೂರ್ತಿ ನೋಡಿ, ಒಂದು 5 ಮಿನಿಟ್ಸ್, 5-10 ಮಿನಿಟ್ಸ್ ಮಾತ್ರ ಅವ್ರನ್ನ ತೋರಿಸ್ತಾರೆ. ಮಿಕ್ಕಿದವರೆಲ್ಲರಿಗೂ ಕೊಡುವಂಥ ಫೋಕಸ್, ಆ ಒಂದು ಟೈಮಿಂಗ್ ಸೆನ್ಸ್ ಎಲ್ಲರೂ ಯಾರಿಗೂ ಕೊಡುವಂಥ ಒಂದು ಟೈಮ್ನ ಇವ್ರಿಗೆ ಕೊಡಲ್ಲ. ಸೊ ಅದು ಮತ್ತೆ ಮತ್ತೆ ಇದು ಕಾಣಿಸ್ತಾ ಇದೆ. ಆ ಒಂದು ಪಾಯಿಂಟ್ಸ್ಗಳನ್ನ ಅಬ್ಸರ್ವ್ ಮಾಡಿದಾಗ ನನಗನ್ಸಿದ್ದೇನೆಂದ್ರೆ, ಹೊರಗಡೆ ಅವ್ರಿಗಿರ್ತಕ್ಕಂಥ ಫ್ಯಾನ್ ಫಾಲೋಯಿಂಗ್ಗೆ ಹೊರಗಡೆ ಮೋಕ್ಷಿತ ಅವರ ವ್ಯಕ್ತಿತ್ವಕ್ಕೆ, ಅವರ ಒಂದು ಸೈಲೆನ್ಸ್ಗೆ, ಅವರ ಒಂದು ಒಳ್ಳೇದು ಕೆಟ್ಟದ್ದು ಬ್ಲಾ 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 ಏನಾದರೂ ಆಗಿರ್ಬೋದು, ಅದು ವೈಯಕ್ತಿಕ. ಬಟ್ ಬಿಗ್ ಬಾಸ್ ಮನೆಗೆ ಬಂದ್ಮೇಲೆ ಯಾವ ರೀತಿ ಇರ್ತಾರೆ ಅದ್ರ ಮೇಲೆ ಫ್ಯಾನ್ ಫಾಲೋಯಿಂಗ್ ಉಟ್ಕೊಳ್ಳುತ್ತೆ. ಸೊ ಹಾಗಾಗಿ ಅವ್ರಿಗಿರ್ತಕ್ಕಂಥ ಒಂದು ಒಳ್ಳೆತನಕ್ಕೆ, ಒಂದು ಒಳ್ಳೆ ವ್ಯಕ್ತಿತ್ವಕ್ಕೆ ಹೊರಗಡೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ. ಸೊ ಆ ಒಂದು ಫ್ಯಾನ್ ಫಾಲೋಯಿಂಗ್ನ ನೋಡ್ಬಿಟ್ಟು ಬಿಗ್ ಬಾಸ್ ಅವರೇ ಹುರ್ಕೊಂಡು ಅವರನ್ನ ಫೋಕಸ್ ಮಾಡದೆ ದೂರ ಇಡ್ತಾ ಇದ್ದಾರಾ ಅಂತಾನು ನಾನೊಂದು ವಿಡಿಯೋ ಮಾಡಿದ್ದೆ. ಬಹುಶಃ ಈ ವಾರ ಮತ್ತೆ ಅದು ಪ್ರೂವ್ ಆಗ್ತಾ ಇದೆ, ಅವ್ರು ಮತ್ತೆ ಫೋಕಸ್ ಮಾಡ್ತಾ ಇಲ್ಲ ಮೋಕ್ಷಿತ್ ಅವ್ರನ್ನ. ಅದನ್ನ ಕೇಳಿದಾಗ ತುಂಬಾ ಜನ ಹೇಳ್ತಾರೆ, ಅವ್ರು ಏನ್ ಕಿತ್ತು ಗುಡ್ಡೆ ಹಾಕಿದಾರೆ ಅಂತ ಫೋಕಸ್ ಮಾಡ್ಬೇಕು ಗುರು ಅಂತ. ಎಲ್ಲರಿಗೂ ಕೂಡ ಒಂದು ಪ್ರಿಫರೆನ್ಸ್ನೇ ಪ್ರತಿಯೊಬ್ಬರಿಗೂ ಕೊಡಬೇಕು, ಪರ್ಟಿಕ್ಯುಲರ್ ಪರ್ಸನ್ಸ್ನ ದೂರ ಇಡೋದಲ್ಲ. ಸೊ ಅದು ನನ್ನ ಒಂದು ಬೇಡಿಕೆ. ಅದಾದ್ಮೇಲೆ ನೆಕ್ಸ್ಟ್ ನಾನು ಮಾತಾಡಬೇಕಾಗಿರೋಂಥ ವ್ಯಕ್ತಿ ಹೆಸರು ರಜತ್ ಅವರು, ಉಸ್ತುವಾರಿ ರಜತ್ ಅವರು. ಉಸ್ತುವಾರಿ ರಜತ್ ಅವರು ಉಸ್ತುವಾರಿ ಕೊಟ್ಟಿದ್ದಂಥ ಸಮಯದಲ್ಲಿ ಅವರು ಉಸ್ತುವಾರಿ ಕೆಲಸ ಕೊಟ್ಟಿದ್ರು, ಉಸ್ತುವಾರಿ ಕೆಲಸ ಮಾಡ್ತಾ ಇದ್ರು, ಅಥವಾ ರಾಜ್ಯದ CM ಕೆಲಸ ಮಾಡ್ತಾ ಇದ್ರು ದೇವರಣೆಗೂ ಗೊತ್ತಿಲ್ಲ. ಯಾಕಂದ್ರೆ ಅವ್ರು ನಡ್ಕೋತಾ ಇದ್ದಿದ್ದಂಗೆನೆ ನಾನು ಈ ರಾಜ್ಯದ CM ಅನ್ನೋ ತರ ನಡ್ಕೋತಾ ಇದ್ರು. ಸೀರಿಯಸ್ಲಿ ಬೇಕಾದ್ರೆ ನೋಡಿದ್ರಿಗೆಲ್ಲರಿಗೂ ಗೊತ್ತಾಗಿರುತ್ತೆ. ಅದ್ರ ಜೊತೆ ನಾನು ಒಂದಷ್ಟು ಮಾಹಿತಿ ಕೂಡ ತಗೊಂಬಂದು ವಿಡಿಯೋಗಳೆಲ್ಲ ಮಾಡಿದ್ದೆ. ರಜತ್ ಅವರು ಪರ್ಟಿಕ್ಯುಲರ್ ಪರ್ಸನ್ಸ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ತಪ್ಪಾಗ್ತಾ ಇದೆ, ಅವ್ರ ಉಸ್ತುವಾರಿಲಿ ತಪ್ಪಾಗ್ತಾ ಇದೆ ಅಂತ. ಅದನ್ನ ನೋಡಿದಿರಾ, ತುಂಬಾ ಜನ ಮೆಚ್ಚುಗೆ ವ್ಯಕ್ತಪಡಿಸಿದ್ರ, ಇನ್ಸ್ಟಾಗ್ರಾಮ್ ಅಲ್ಲಿ ತುಂಬಾ ವೈರಲ್ ಮಾಡಿದಿರಾ. ಬಟ್ ಅದ್ರ ಬಗ್ಗೆ ತುಂಬಾ ನೆಗೆಟಿವ್ ಕಮೆಂಟ್ ಆಗ್ತಾ ಇದ್ರಲ್ಲಪ್ಪ ಅವರು. ನೋಡಿ, ನಿನ್ನೆ ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ಸುದೀಪ್ ಸರ್ ಸ್ವತಃ ವಿಡಿಯೋ ಪ್ರೂಫ್ ಇಟ್ಕೊಂಡು ಬಂದು ತೋರಿಸಿ ಬೆಂಡೆತ್ತಿದ್ದಾರೆ ರಜತ್ ಅವ್ರಿಗೆ. ರಜತ್ ಅವ್ರಿಗೆ ಬೆಂಡೆತ್ತಿದ್ದಾರೆ ಈ ವಾರ, ಸರಿಯಾಗಿ ಬೆಂಡೆತ್ತಿದ್ದಾರೆ. ಬಟ್ ಎಲ್ಲ ವಿಡಿಯೋ ಪ್ರೂಫ್ ತೋರಿಸಿದಾಗ ಅವರ ತಪ್ಪನ್ನ ಅರ್ಥ ಮಾಡ್ಕೊಳ್ಳದೆ ನಮ್ಮ ರಜತ್ ಅವರು ಇಲ್ಲ ನನ್ನಿಂದ ತಪ್ಪಾಗಿಲ್ಲ, ಆ ಟೈಮಲ್ಲಿ ಸುಮ್ಮನೆ ಇದ್ದು ಎಲ್ಲ ಎಲ್ಲ ಕಂಟೆಸ್ಟೆಂಟ್ ಮೇಲೆ ಎತ್ತಾಕ್ಬಿಡೋದು, ನನ್ನಿಂದ ತಪ್ಪಾಗಿಲ್ಲ, ನನ್ನಿಂದ ತಪ್ಪಾಗಿಲ್ಲ. ಇದು ಹೆಂಗಿದೆ ಅಂತಂದ್ರೆ ವರ್ಲ್ಡ್ ಕಪ್ ಅಲ್ಲಿ ಅಂಪೈರು ಮಾಡೋದು ಮಾಡ್ಬಿಟ್ಟು ಕೊನೆಯಲ್ಲಿ ನಂದೆಲ್ಲ ತಪ್ಪಿಲ್ಲ ಹೆಂಗೆ, ವೈ? ತಪ್ಪನ್ನು ಒಪ್ಕೊಳ್ಳೋಂಥವನು ಬಿಗ್ ಬಾಸ್ ಮನೇಲಿ ಮೇಯ್ನ್ ಬೇಕಾಗಿರೋದೇನೆಂದ್ರೆ ತಪ್ಪು ಒಪ್ಕೊಳ್ಳೋಂಥ ವ್ಯಕ್ತಿ ಮುಂದೆ ಹೋಗ್ತಾನೆ. ಅದು ಬಿಗ್ ಬಾಸ್ ನಿಯಮ. ತಪ್ಪನ್ನು ಒಪ್ಕೋಬೇಕು, ಬದಲಾಗಬೇಕು. ಬದಲಾವಣೆ ಜಗದ ನಿಯಮ, ಬಿಗ್ ಬಾಸ್ ನಿಯಮ ಕೂಡ. ಸೊ ಹಾಗಾಗಿ ಬದಲಾದ್ರೆ ರಜತ್ ಅವ್ರು ಮುಂದೆ ಹೋಗುವಂತ ಸಾಧ್ಯತೆಗಳು ಇರುತ್ತೆ. ಬಟ್ ಈಗ ಆಲ್ರೆಡಿ ಅವರು ಕಳ್ಕೊಂಡ್ಬಿಟ್ಟಿದ್ದಾರೆ, ನನ್ಗನ್ಸ್ತಂಗೆ ಆ ಹೆಸರು ಕಳ್ಕೊಂಡಿದ್ದಾರೆ. ಸೊ ಅವ್ರನ್ನ ಮನೆ ಕಳ್ಸಿದ್ರೆ ಬೆಟ್ರು ಅಂತ ನನಗೆ ಆಗಾಗ ಅನಿಸ್ತಾ ಇರುತ್ತೆ. ನೋಡೋಣ ಅದ್ರ ಬಗ್ಗೆ ಇವತ್ತಿನ ದಿನ ಏನಾಗುತ್ತೆ ಅದನ್ನ ನೋಡ್ಬಿಟ್ಟು ಆಮೇಲೆ ಡಿಸೈಡ್ ಮಾಡೋಣ. ಅದಾದ್ಮೇಲೆ ತ್ರಿವಿಕ್ರಮ್ ಅವ್ರ ಬಗ್ಗೆ ಒಳ್ಳೆ ಮೆಚ್ಚುಗೆ ಮಾತನಾಡಿದ್ರು, ಬಟ್ ಅವ್ರ ಬಗ್ಗೆ ಯಾವುದೇ ಥರದ ಕಂಪ್ಲೇಂಟ್ಸ್ ಇಲ್ಲ. ಬಟ್ ತ್ರಿವಿಕ್ರಮ್ ಅವರು ಹನುಮಂತ ಅವರಿಗೆ ಒಳ್ಳೆ ಪೈಪೋಟಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಅವರ ಗೇಮ್ ಮತ್ತೆ ಎಲ್ಲ ನೋಡಿದಾಗ ತುಂಬ ಜನಕ್ಕೆ ಅರ್ಥ ಆಗಿರುತ್ತೆ. ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಬರೀ ಒಂದು ಗೇಮ್ ಸಾಕು, ಲಾಸ್ಟ್ ಗೇಮ್. ಅದಾದ ಮೇಲೆ ನೆಕ್ಸ್ಟ್ ಮಾತಾಡ್ತಾ ಇರ್ತಕ್ಕಂಥ ಕಂಟೆಸ್ಟೆಂಟ್ ಬಂದು ನಮ್ಮ ಭವ್ಯ ಅವರು. ಬಾ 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 ಭವ್ಯ ಅವರು ಡ್ರಾಮಾ ಮಾ ಸೀರಿಯಲ್ ಅಲ್ವಾ, ಎಷ್ಟೇ ಆದರೂ ಸೀರಿಯಲ್ ಅಲ್ಲಿ ಹತ್ತು ಕರೆದು ಸಾಕಾಗೋಗಿರುತ್ತೆ ಅವ್ರಿಗೆ. ಪ್ರಾಕ್ಟೀಸ್ ಮೇಲೆ ಪ್ರಾಕ್ಟೀಸ್, ಪ್ರಾಕ್ಟೀಸ್ ಮೇಲೆ ಪ್ರಾಕ್ಟೀಸ್ ಸರಿಯಾಗಿ ಮಾಡ್ತಾರೆ ಅನ್ಸುತ್ತೆ ಬಹುಶಃ. ಇಲ್ಲಿ ಮತ್ತೆ ಪ್ರೂವ್ ಮಾಡಿದ್ರು. ನಿನ್ನೆ ಅವರ ತಪ್ಪುಗಳನ್ನ ಎತ್ತಿಡಲಾಯಿತು. ಅದಕ್ಕಿಂತ ಮುಂಚೆ ಅವರ ತಪ್ಪುಗಳನ್ನ ಅವ್ರು ಎಲ್ಲೂ ಮಾತನಾಡಿಲ್ಲ, ಯಾರ ಹತ್ರನೂ ಹೋಗ್ಬಿಟ್ಟು ಸಾರಿ ಕೇಳಿದ್ ನನಗಂತೂ ಗೊತ್ತಿಲ್ಲ. ನಿನ್ನೆ ವಿಡಿಯೋ ಪ್ರೂಫ್ ಇಟ್ಕೊಂಡು ನಮ್ಮ ಎಕ್ಸಾಂಪಲ್ ನಮ್ಮ ಹನುಮಂತು ಅವ್ರ ಬಗ್ಗೆನೇ ಅವ್ರಿಗೆ ಹೊಡೆದಿರೋ ಬಗ್ಗೆ ಒಂದು ಮಾತನಾಡಿ ಒಂದು ವಿಡಿಯೋ ಮಾಡಿ ತೋರಿಸಿದ್ರು. ಆಗ ಎಲ್ಲೂ ಇಲ್ದಿರೋ ಕಣ್ಣೀರು ಉಕ್ಕಿ ಹರಿದ್ಬಿಟ್ರು. ಯಾಕೆ? ಮಹಾನಟಿ ಮಹಾನಟಿ. ಯಾಕೆ ತಪ್ಪಾಯ್ತಾ? ಆ ಕ್ಷಣದಲ್ಲೇ ಸಾರಿ ಕೇಳ್ಬೋದಿತ್ತಲ್ಲ, ಇಲ್ಲ ಮಗ ಹಿಂಗಾಗೋಯ್ತು, ದಯವಿಟ್ಟು ಕ್ಷಮಿಸ್ಬಿಡು, ದಯವಿಟ್ಟು ಏನೋ ಅಲ್ಲಿ ಮುಗಿಸ್ಕೊಂಡ್ಬಿಡ್ಬೇಕು. ಅದನ್ನ ಬಿಗ್ ಬಾಸ್ ಮನೆ ಕಿಚ್ಚ ಸುದೀಪ್ ಸರ್ ಅವ್ರಿಗೂ ತರೋ ಅವಶ್ಯಕತೆ ಏನಿತ್ತು? ತಪ್ಪಿಗೆ ಪ್ರತಿಯೊಬ್ರು ಕೇಳೋದು, ಗೊತ್ತಿಲ್ಲದೆ ಆದಂಥ ಒಂದು ತಪ್ಪಿಗೆ ಸಾರಿ, ಆ ಒಂದು ಸಾರಿ ತಪ್ಪಾದ ಕ್ಷಣದಲ್ಲೇ ಸಿಕ್ತು ಅಂದ್ರೆ ಅದು ದೊಡ್ಡ ಮ್ಯಾಟರ್ ಆಗಲ್ಲ. ಅದು ಬಿಗ್ ಬಾಸ್ ಮನೇಲಂತೂ ಮ್ಯಾಟರ್ ಆಗಲ್ಲ. ಸೊ ಸಾರಿ ಕೇಳುವಂಥ ದೊಡ್ಡ ಗುಣ ಇರಬೇಕು. ತಪ್ಪನ್ನ ಅರ್ಥ ಮಾಡಿಕೊಂಡು ಆ ಕ್ಷಣದಲ್ಲೇ ಆ ಒಂದು ಕೆಲಸನ ಭವ್ಯ ಅವ್ರು ಮಾಡಲಿಲ್ಲ. ಹಾಗಾಗಿ ನಿನ್ನೆ ಒಂದು ಪನಿಷ್ಮೆಂಟ್ ಗುರಿಯಾದರು. ನಾನು ಬಹುಶಃ ಅವ್ರನ್ನ ಮನೆ ಕಳಿಸ್ತಾರೆ ಅಂದ್ಕೊಂಡಿದ್ವಿ, ತುಂಬಾ ಜನ ಅನ್ಕೊಂಡಿರ್ತಾರೆ ಅವ್ರನ್ನ ಮನೆ ಕಳಿಸ್ತಾರೆ ಅಂತ ಪ್ರಮೋದಲ್ಲೆಲ್ಲ ನೋಡ್ಬಿಟ್ಟು. ಬಟ್ ಅವ್ರು ಹತ್ತಿದ್ದು ಯಾಕೆ ಅಂತಂದ್ರೆ ಪ್ರಮೋದಲ್ಲಿ ಅದು ಮನೆಗೆ ಹೋಗುವಂಥ ಉದ್ದೇಶಕ್ಕಲ್ಲ, ಮನೆಗೆ ಹೋಗ್ತಾರೇನೋ ಅನ್ನೋ ಬೈಕೆ. ಯಾಕಂದ್ರೆ ಮಾಡಿರೋ ತಪ್ಪುಗಳು ಆ ಒಂದು ಭಯ ಇದ್ದೇ ಇರುತ್ತೆ. ಸೊ ಹಾಗಾಗಿ ಅವರಿಗೆ ಮನೆಗೆ ಹೋಗ್ತೀನೇನೋ ಅನ್ನೋ ಒಂದು ಭಯ ಇತ್ತು. ಬಟ್ ಮನೆಗೆ ಹೋಗಿಲ್ಲ. ಈ ವಾರ ಸೇಫ್ ಆಗಿದ್ದಾರೆ. ಅವ್ರು ಸೇಫ್ ಆಗಿದ್ದು ನನಗೇನು ಅಷ್ಟೊಂದು ಖುಷಿ ಕೊಟ್ಟಿಲ್ಲ, ಯಾಕಂದ್ರೆ ಅವ್ರು ಹಿಂದೆ ನಡ್ಕೊಂಡಿರ್ತಂಥ ನಡವಳಿಕೆ. ಅವರು ಸೇಫ್ ಆಗಿರೋ ಬಗ್ಗೆ ನಿಮ್ಗೆ ಯಾರಿಗಾದ್ರೂ ಒಂದಷ್ಟು ಅನಿಸಿಕೆ, ಒಪಿನಿಯನ್ಸ್ ಇದ್ರೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಇನ್ನು ನಾನು ಕೊನೆಯದಾಗಿ ಮಾತನಾಡಬೇಕಾಗಿರೋದು ನಮ್ಮ ಹನುಮಂತು ಅವ್ರ ಬಗ್ಗೆ. ಏನ್ ಗುರು ನೀನು ಮಂಜಣ್ಣ ಮತ್ತೆ ಗೌತಮಿ ಅವ್ರ ಬಗ್ಗೆ ಮಾತನಾಡಲಿಲ್ಲ ಅಂತ, ಅವ್ರ ಬಗ್ಗೆ ಒಂದು ಸಪ್ರೇಟ್ ವಿಡಿಯೋನೇ ಮಾಡ್ತೀನಿ ರೀ. ಯಾರೂ ಮಾಡ್ತಾ ಇಲ್ಲ, ಯಾರೂ ಮಾತನಾಡ್ತಿಲ್ಲ. ಸೊ ಹಾಗಾಗಿ ಅವ್ರ ಬಗ್ಗೆ ನಾನು ಸಪ್ರೇಟ್ ವಿಡಿಯೋದಲ್ಲಿ ಮಾತನಾಡ್ತೀನಿ, ಗೌತಮಿ ಅವರು ಮತ್ತೆ ಮಂಜು ಅವ್ರ ಬಗ್ಗೆ, ಮಂಜಣ್ಣ ಅವ್ರ ಬಗ್ಗೆ. ಸೊ ಅವ್ರ ಬಗ್ಗೆ ಸಪ್ರೇಟ್ ವಿಡಿಯೋ ಮಾಡ್ತೀನಿ ಇನ್ನೊಂದು, ನೋಡಿ, ಆ ವಿಡಿಯೋದಲ್ಲಿ ನೋಡಿ. ಈಗ ಕೊನೆಯದಾಗಿ ಮಾತಾಡ್ತಾ ಇರೋದು ಎಲ್ಲರೂ ಕಾತುರದಿಂದ ಕಾಯ್ತಿರ್ತಕ್ಕಂಥ ನಮ್ಮ ಉತ್ತರ ಕರ್ನಾಟಕದ ಹುಲಿ ಹನುಮಂತು ಅವ್ರ ಬಗ್ಗೆ. ನಿನ್ನೆ ಮೆಚ್ಚುಗೆ ಸಿಕ್ಕಿದ್ದು, ಪ್ರತಿ ಮಾತಿಗೂ ಎಕ್ಸಾಂಪಲ್ ಅಂತ ತಗೊಂಡಿದ್ದು ನಮ್ಮ ಹನುಮಂತು ಅವ್ರ ಹೆಸರು. ಅದು ಯಾರು? Kichcha Sudeep sir. Kichcha Sudeep sir ಹತ್ರ ಪ್ರತಿ ವಾರ ಸೈ ಅನ್ಸ್ಕೊಳ್ಳೋದಂದ್ರೆ ಸುಮ್ಮನೆ ನಾರಿ. ಎಲ್ಲಿ ಕುರಿ ಕಾಯ್ತಿದ್ದಂಥ ಹುಡುಗ ಎಲ್ಲಿಗೆ ಬಂದು, ಎಲ್ಲಿ ಹಾಡು ಹೇಳ್ತಿದ್ದಂಥ ನಮ್ಮ ಹನುಮಂತು ಅವರು ಇಲ್ಲಿ ಬಂದು ಬಿಗ್ ಬಾಸ್ ಮನೆಯಲ್ಲಿ ಪಂಚೆ ಉಟ್ಕೊಂಡು ಬಿಗ್ ಬಾಸ್ ಮನೆ ಆಳೋದಂದ್ರೆ ವಾರೆ ವಾ, ಎಷ್ಟು ಖುಷಿ ಆಗುತ್ತಲ್ವಾ? ಸೊ ಅವರ ವ್ಯಕ್ತಿತ್ವಕ್ಕೆ, ಅವರ ಒಂದು ಮುಗ್ಧತೆಗೆ ಪ್ರತಿಯೊಂದನ್ನು ನೋಟ್ ಮಾಡಿ, ಪ್ರತಿಯೊಂದನ್ನು ಪಾಯಿಂಟ್ ಮಾಡಿ ಅವ್ರಿಗೆ ಒಳ್ಳೆ ಒಂದು ಅಪ್ರಿಸಿಯೇಷನ್ ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯಿತು. ಅದ್ರ ಜೊತೆಗೆ ಒಂದು ಮಾತು ಹೇಳಿದರು. ಏನಪ್ಪ ಆ ಮಾತು ಅಂತಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಒಂದು ಕನ್ನಡಿ ಇದೆ, ಆ ಕನ್ನಡಿನ ನೋಡ್ಬಿಟ್ಟು ಕಲ್ತ್ಕೊಳ್ಳಿ, ಕನ್ನಡಿನ ನೋಡ್ಬಿಟ್ಟು ಕಲ್ತ್ಕೊಳ್ಳಿ ಅಂತ ನಾನು ಮುಂಚೆಯಿಂದನೂ ಹೇಳಿದೆ, ನೀವು ಯಾರು ಅರ್ಥ ಮಾಡ್ಕೊಳ್ಳಿಲ್ಲ. ಆ ಒಂದು ಕನ್ನಡಿ ಹೆಸರೇ ಹನುಮಂತು ಅಂತ ಬಾಯ್ಬಿಟ್ಟು ಸ್ವತಃ ಸುದೀಪ್ ಸರೇ ಹೇಳಿದ್ರು. ಅದನ್ನ ಸ್ವತಃ ಸುದೀಪ್ ಸರೇ ಬಾಯ್ಬಿಟ್ಟು ಹೇಳೋವರೆಗೂ ಇವ್ರು ಯಾರಿಗೂ ಅರ್ಥ ಆಗಲಿಲ್ಲ. ನನಗನ್ಸಿರೋ ಪ್ರಕಾರ ಹನುಮಂತು ಅವ್ರನ್ನ ನೋಡ್ಬಿಟ್ಟು ಒಂದಷ್ಟು ಬದಲಾವಣೆಗಳನ್ನ ಮಾಡಿಕೊಂಡು ತಪ್ಪನ್ನ ತಿದ್ಕೊಂಡು ಎಲ್ಲರೂ ಮುಂದೆ ಹೋದ್ರೆ ಈ ಸಲ ಬಿಗ್ ಬಾಸ್ ಸಿಕ್ಕಾಪಟ್ಟೆ ಕಾಂಪಿಟೇಟಿವ್ ಆಗಿರುತ್ತೆ, ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನಾನಂತೂ ಅದನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದಷ್ಟು ನಮ್ಮ ಕಣ್ಮುಂದೆನೇ ಇದೆ, ಯಾರನ್ನ ನೋಡ್ಬಿಟ್ಟು ನಾವು ಏನನ್ನ ಬದಲಾಯಿಸ್ಕೋಬೇಕು ಅನ್ನೋದು ಒಂದಷ್ಟು ನಮ್ಮ ಕಣ್ಮುಂದೆನೇ ಇದೆ. ಅವ್ರು ಅದನ್ನ ಬದಲಾಯಿಸ್ಕೋಬೇಕಂತ ಕೇಳ್ಕೊತೀನಿ. ಬದಲಾದ್ರೆ ಒಳ್ಳೆ ಕಾಂಪಿಟೇಷನ್ ಇದೆ ಈ ಸಲ. ಅದಾದ ನಂತರ ನಮ್ಮ ಉತ್ತರ ಕರ್ನಾಟಕದ ಹುಲಿಯವರು ಗೆಲ್ಲುವಂಥ ಮ್ಯಾಕ್ಸಿಮಮ್ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಅವರಿಗೆ ಸರಿಯಾದ ಪೈಪೋಟಿ ನಮ್ಮ ತ್ರಿವಿಕ್ರಮ್ ಅವರು ಕೊಡುವಂಥ ಸಾಧ್ಯತೆ ಇದೆ. ಅದಾದ ಮೇಲೆ ಮಂಜಣ್ಣ ಅವರು ಏರು ಇಳಿತಗಳ ನಂತರ ಅವರು ಕೂಡ ಫೈನಲ್ಗೆ ಬರೋ ಸಾಧ್ಯತೆಗಳು ನನಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಈ ಸಲ ಏನೋ ಅವ್ರು ಪನಿಷಲ್ಲಿ ಇದ್ದಾರೆ, ಏನೋ ಕಳಪೆ ಆಗಿದ್ದಾರೆ ಅಂತಲ್ಲ, ಬಟ್ ಅವರ ಒಂದು ಏರಿಳಿತಗಳನ್ನ ನೋಡಿದಾಗ ಅವ್ರೇನಾದ್ರೂ ಅವ್ರದ್ದೊಂದು ತಪ್ಪಿದೆ, ಆ ತಪ್ಪೇನಂತ ನಿಮಗೂ ಗೊತ್ತು. ಆ ತಪ್ಪಿನ ಬಗ್ಗೆ ಇನ್ನೊಂದು ವಿಡಿಯೋ ಮಾಡ್ತೀನಿ ಅಂತ ಹೇಳಿದೆ. ಆ ತಪ್ಪನ್ನ ಅವ್ರು ತಿದ್ಕೊಂಡಿದ್ದೆ ಆದರೆ ಫೈನಲ್ಗೆ ಒಳ್ಳೆ ಕಾಂಪಿಟೇಷನ್ ಕೊಡುವಂಥ ವ್ಯಕ್ತಿ ಮಂಜಣ್ಣ ಆಗ್ತಾರೆ. ಈ ಮಾತನ್ನ ಹೇಳಕ್ ಬರ್ತೀನಿ. ಇದಿಷ್ಟು ನಿನ್ನೆ ವಾರದ ಕತೆ ಕಿಚ್ಚನ ಜೊತೆ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ನೋಡಿದಂಥ ಒಂದಷ್ಟು ಮಾಹಿತಿಗಳು.
ಸೊ ಆ ಒಂದಷ್ಟು ಮಾಹಿತಿಗಳನ್ನ ತಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ, ನಿಮ್ಗೆ ಒಪ್ಸಿದ್ದೀನಿ. ನೆಕ್ಸ್ಟ್, ಇವತ್ತಿನ ದಿನ ರಾತ್ರಿ ವಾರದ ಕತೆ ಕಿಚ್ಚನ ಜೊತೆ ಈ ಒಂದು ಕಾರ್ಯಕ್ರಮದಲ್ಲಿ ಏನೇನೆಲ್ಲ ನಡೆಯುತ್ತೆ, ಯಾರೆಲ್ಲ ಮನೆಗೆ ಹೋಗ್ತಾರೆ, ಅದನ್ನೆಲ್ಲ ಮಾಹಿತಿಗಳನ್ನ ಕಲೆಕ್ಟ್ ಮಾಡ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಕೊನೆಯದಾಗಿ ನಾನು ಹೇಳೋದನ್ನ ಮರ್ತೆ. ಆ ಮ್ಯಾಟ್ರ್ ಏನಪ್ಪಾ ಅಂತಂದ್ರೆ, ನನಗೆ ಬಂದಿರತಕ್ಕಂಥ ಡೌಟ್ ಏನಪ್ಪಾ ಅಂತಂದ್ರೆ, ಈ ವಾರ ಮನೆಗೆ ಹೋಗುವಂಥ ಸಾಧ್ಯತೆ ಯಾರು ಇರ್ಬೋದು ಅಂತಂದ್ರೆ ಮೋಕ್ಷಿತಾ ಅವರು ಅಥವಾ ಧನ್ರಾಜ್ ಅವರು. ಯಾಕೆ ಇವರಿಬ್ರು ಅಂತಂದ್ರೆ, ಚೈತ್ರ ಕುಂದಾಪುರ ಅವರು ಒಂದು ಸ್ವಲ್ಪ ಡೌಟಲ್ಲಿದ್ದಾರೆ, ನೋಡೋಣ. ಬಟ್ ಗೌತಮಿ ಅವರು, ಮಂಜಣ್ಣ ಅವರು ಇವರಿಬ್ರು ಇದ್ದಾರೆ. ಬಟ್ ಮಂಜಣ್ಣ ಅವರು, ಗೌತಮಿ ಅವ್ರನ್ನ ಅವ್ರು ಹೊರಗಡೆ ಹಾಕಲ್ಲ. ಯಾಕಂದ್ರೆ ಅವರಿಬ್ಬರು ಇರೋದ್ರಿಂದ ಒಂದು ಸ್ವಲ್ಪ ಅವರ ಒಂದು ಬ್ಲಾ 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 ಅಂತ ಸ್ವಲ್ಪ TRP ಹೋಗುತ್ತೆ. ಸೊ ಹಾಗಾಗಿ ಇಟ್ಕೋತಾರೆ. ಗೌತಮಿ ಅವರು ಸೇಫ್ ಆಗ್ತಾರೆ. ನನಗೆ ನನ್ನ ಒಂದು ಅನಿಸಿಕೆ ಹೇಳ್ತಾರೆ ನಾನು. ಧನ್ರಾಜ್ ಅವ್ರಿಗೂ ಮತ್ತೆ ಮೋಕ್ಷಿತ ಅವ್ರಿಗೂ ಬೀಳುತ್ತೆ. ಬಹುಶಃ ಇವರಿಬ್ಬರಲ್ಲಿ ಯಾರೋ ಒಬ್ರು ಹೋಗ್ತಾರೆ ಅಂತ ನನ್ನ ಅನಿಸಿಕೆ. ನಿಮ್ಗೇನು ಅನ್ಸುತ್ತೆ? ನಿಮ್ಮ ಉತ್ತರನ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ದಿನ ನಾನು ತಗೊಂಬಂದಂತ, ಮಾತಾಡಬೇಕು ಅಂತ ಅನ್ಕೊಂಡಿದ್ದಂಥ ಒಂದಷ್ಟು ಮಾಹಿತಿಗಳು. ಇದಾದ ನಂತರ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಾಳೆ ಇವತ್ತಿನ ದಿನ ರಾತ್ರಿ ವಾರದ ಕತೆ ಕಿಚ್ಚನ ಜೊತೆಲಿ ಏನೇನು ನಡೀತು ಅದೆಲ್ಲ ಮಾಹಿತಿಗಳ ಜೊತೆ ನಾಳೆ ಬಂದು ಮಾತನಾಡ್ತೀನಿ. ಹಾಗೆ ಕೊನೆಯಲ್ಲಿ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ, ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.